ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ತುಂಬ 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 ದಿನ ಆದಮೇಲೆ ನಾನಿವತ್ತು ಮತ್ತೆ ಒಂದು ರೆಸಿಪಿ ವಿಡಿಯೋನ ಹಾಕ್ತಾಯಿದ್ದೀನಿ. ನಂಗೆ ಗೊತ್ತು ನೀವೆಲ್ಲ ತುಂಬ ಮಿಸ್ ಮಾಡ್ಕೊಂಡಿದ್ದೀರಾ ಅಂತ, ಬಟ್ ಅನ್ಫಾರ್ಚುನೇಟ್ಲಿ ನಂಗೆ ಇಷ್ಟು ದಿನ ವೀಡಿಯೋ ಮಾಡಲಿಕ್ಕೆ ಆಗಿರಲಿಲ್ಲ. ಸೊ ಸಡನ್ನಾಗಿ ಇವತ್ತು ನನಗೆ ಏನಾದರೂ ರೆಸಿಪಿ ಶೂಟ್ ಮಾಡ್ಕೊಳ್ಳೋಣ, ತುಂಬ ದಿನ ಆಗಿದೆ ಅಂತ ಅನ್ನಿಸ್ತು. ಹಾಗಂತ ತುಂಬ ಈಸಿಯಾಗಿ ಸಿಂಪಲಾಗಿ ಯಾವುದೋ ಒಂದು ರೆಸಿಪಿ ಹಾಕೋ ಬದಲು ಸ್ವಲ್ಪ ಏನಾದರೂ ಇನೋವೇಟಿವ್ ಆಗಿರಲಿ ಅಂತ. ಇದರಲ್ಲೇನಪ್ಪ ಇನೋವೇಟಿವ್ ಆಗಿದೆ, ಏನೋ ಗೋಬಿ ಮಂಚೂರಿ ಥರ ಕಾಣ್ತಾ ಇದೆ ಅಂತ ನೀವು ಅಂದ್ಕೊಂಡಿರ್ಬೋದು ಅಲ್ವಾ? ಹೌದು, ಖಂಡಿತ ಇದು ಗೋಬಿ ಮಂಚೂರಿನೇ. ಆದರೆ ಇದರಲ್ಲಿ ಯಾವುದೇ ಥರದ ಗೋಬಿ ಇಲ್ಲ, ಯಾವುದೇ ಥರದ ಕ್ಯಾಬೇಜ್ ಇಲ್ಲ, ಮತ್ತು ಯಾವುದರಿಂದ ಮಾಡಿದ್ದೀನಿ ಗೋಬಿ ಮಂಚೂರಿಯನ್ನು ಅಂತ ಅಂದ್ಕೊತಿದ್ದೀರ ಅಲ್ವಾ? ಅದನ್ನೇ ನಾನು ಇವತ್ತು ನಿಮಗೆ ಡೀಟೇಲಾಗಿ ತೋರಿಸೋಣ ಅಂತ ಬಂದಿದ್ದೀನಿ. ಸೊ ಮತ್ತೊಮ್ಮೆ ಸಾರಿ, ತುಂಬ ದಿನ ಆದಮೇಲೆ ನಾನು ವ್ಲಾಗ್ನ ಹಾಕ್ತಾಯಿದ್ದೀನಿ. ಖಂಡಿತ ಅಟ್ಲೀಸ್ಟ್ ವೀಕ್ಲಿ ಒನ್ಸ್ ಆದರೂ ಹಾಕಲಿಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಈ ರೆಸಿಪಿನ ಮಾತ್ರ ಮಿಸ್ ಮಾಡ್ದೇ ಮನೇಲಿ ಟ್ರೈ ಮಾಡಿ. ಯಾಕೆ ಅಂದರೆ ಒಂದು ಸರ್ಪ್ರೈಸ್ ಎಲಿಮೆಂಟಿಂದ ಮಾಡಿರುವಂಥದ್ದು. ಇದರಲ್ಲಿ ತುಂಬ ಸರ್ಪ್ರೈಸ್ ಇಲ್ಲ ಅಂತ ಅನ್ನಿಸ್ಬೋದು, ಬಟ್ ಕಾದು ನೋಡಿ. ಬನ್ನಿ ಹಾಗಾದರೆ ನೋಡ್ಕೊಂಬರೋಣ ಹೇಗೆ ಮಾಡೋದು ಅಂತ. ತುಂಬ ಸಿಂಪಲಾಗಿ ಬೇಕಾಗಿರುವಂಥ ಐಟಮ್ಸ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲೊಂದು ಬಟ್ಲ ಅಂದರೆ ಮಿನಿಮಮ್ ಫೋರ್ ಟು ಫೈವ್ ಆನಿಯನ್ನ ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಅರ್ಧ ಕ್ಯಾಪ್ಸಿಕಮ್ನ ತೆಳ್ಳಗೆ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಎರಡು ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ, ಹಾಗೆ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಹಾಗೆ ಕಾರ್ನ್ಫ್ಲೋರು, ಖಾರಕ್ಕೆ ತಕ್ಕಷ್ಟು ಖಾರ ಪುಡಿ, ಉಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಮತ್ತು ಗೋಬಿ ಅಂದಮೇಲೆ ನಮಗೆ ಸಾಸ್ಗಳು ತುಂಬ ಇಂಪಾರ್ಟೆಂಟ್ ಅಲ್ವಾ? ಇಲ್ಲಿ ಸ್ಪೆಷಲ್ ಅಂದರೆ ಸ್ವಲ್ಪ ಗರಂ ಮಸಾಲವನ್ನು ಯೂಸ್ ಮಾಡಿದ್ದೀನಿ. ಹಾಗೆ chilli sauce, tomato ketchup, vinegar ಮತ್ತು ಡಾರ್ಕ್ ಸೋಯಾ ಸಾಸ್, ಈ ನಾಲ್ಕಂತೂ ಸುಮಾರಾಗಿ ನಾವು ಎಲ್ಲ ಥರದ ಗೋಬಿ ಮಂಚೂರಿಗಳಿಗೆ ಹಾಕಿ ಹಾಕ್ತೀವಿ. ಇಲ್ಲಿ ಯಾವುದೇ ಥರದ ಅಜಿನಮೋಟೊ ನಾನು ಯೂಸ್ ಮಾಡಿಲ್ಲ, ಹಾಗೆ ಕಲರ್ ಕೂಡ ನಾನಿಲ್ಲಿ ಯೂಸ್ ಮಾಡಿಲ್ಲ. ಹೇಗೆ ಮಾಡೋದು ಅಂದರೆ ನೀವೆಲ್ಲ ಕಾಂದಾ ಬಜ್ಜಿ ಮಾಡ್ತೀರಲ್ವಾ, ಸೊ ಅದೇ ರೀತಿ ಫಸ್ಟ್ ನಾನಿಲ್ಲಿ ಕಾಂದಾ ಬಜ್ಜಿ ಮಾಡಲಿಕ್ಕೆ ಏನು ಬೇಕೋ ಆ ರೀತಿ ಕಲಿಸ್ಕೊತೀನಿ. ಇಲ್ಲಿ ನೋಡಿ, ಈರುಳ್ಳಿನ ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಹೆಚ್ಕೊಳ್ಳಿ. ನಾನಿಲ್ಲಿ ಒಂದು ನಾಲ್ಕು ಈರುಳ್ಳಿನ ತೊಗೊಂಡಿದ್ದೀನಿ. ಸೊ ನಾನು ಅದರಲ್ಲಿ ಒಂದು ಮುಕ್ಕಾಲು ಕಪ್ಪು ಈರುಳ್ಳಿನ ಹಾಕಿದ್ದೀನಿ. ಒಂದು ಎರಡರಿಂದ ಮೂರು ಚಮಚದಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಳ್ಳಿ. ಸೊ ಕಾಂದಾ ಬಜ್ಜಿ ಅಂದರೆ ನಮಗೆ ವೆರಿ ಇಂಪಾರ್ಟೆಂಟ್ ಕಡಲೆ ಹಿಟ್ಟು. ಕಡಲೆ ಹಿಟ್ಟಲ್ಲಿ ನಾವು ಕಾಂದಾ ಬಜ್ಜಿ ಮಾಡ್ಕೊಳ್ಳೋದಲ್ವ. ಸೊ ಇನ್ನು ಗೋಬಿಗೆ ಅಂದರೆ ಕಾರ್ನ್ಫ್ಲೋರ್ ಬೇಕು. ಸೊ ನೀವು ಕಾರ್ನ್ಫ್ಲೋರ್ ಎಷ್ಟು ಚೆನ್ನಾಗಿ ಹಾಕ್ತಾ ಹೋಗ್ತೀರೋ ಅಷ್ಟು ಚೆನ್ನಾಗಿ ಗೋಬಿ ಆಗುತ್ತೆ. ಸೊ ಒಂದು ಮೂರು ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ. ಇನ್ನು ಕ್ರಿಸ್ಪಿನೆಸ್ಸಿಗೆ ಏನು ಬೇಕು ಹೇಳಿ? ಅಕ್ಕಿ ಹಿಟ್ಟಲ್ವಾ. ಸೊ ಒಂದು ಅಥವಾ ಒಂದೂವರೆ ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡ್ರೆ ಸಾಕು, ಒಳ್ಳೆ ಕ್ರಿಸ್ಪಿಯಾಗಿ ಸಖತ್ತಾಗಿ ಬರುತ್ತೆ ಮಾತ್ರ.
ಇನ್ನು ಅಚ್ಚ ಖಾರದ ಪುಡಿ ಒಂದು ಒಂದು ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಅಥವಾ ಒಂದೂವರೆ ಟೇಬಲ್ ಸ್ಪೂನಷ್ಟು, ಅಂದರೆ ನಿಮಗೆ ಖಾರಕ್ಕೆ ತಕ್ಕಂತೆ ನೀವು ಹಾಕ್ಕೋಬಹುದು. ಇದು ಹಾಗೆ ಡ್ರೈ ಗೋಬಿ ತಿನ್ನಲಿಕ್ಕೂ ಸಖತ್ತಾಗಿರುತ್ತೆ. ಇನ್ನು ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪು ನೋಡಿ ಹಾಕ್ಕೊಳ್ಳಿ. ಇಲ್ಲಿ ಬೋಂಡಕ್ಕೆ ಜಾಸ್ತಿ ಹಾಕ್ಕೊಂಡ್ರೆ ಮತ್ತೆ ನೀವು ಆ್ಯಡ್ ಮಾಡಿದ್ರೆ ತುಂಬ ಜಾಸ್ತಿ ಆಗಿಬಿಡುತ್ತೆ. ಒಂದು ಕಾಲು ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಇಲ್ಲಿ ನೀರು ಹಾಕಿಲ್ಲ ಶುಂಠಿ ಬೆಳ್ಳುಳ್ಳಿಗೆ, ಹಾಗೆ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಇಲ್ಲಿ ಒಂದು ಕಾಲು ಚಮಚದಷ್ಟು ಹಾಕಿದ್ದೀನಿ. ಇದನ್ನೆಲ್ಲ ಹಾಕಿಬಿಟ್ಟು ಫಸ್ಟು ಆ ಈರುಳ್ಳಿಗೆಲ್ಲ ಈ ಎಲ್ಲ ಹಿಟ್ಟುಗಳು ಮಿಕ್ಸ್ ಆಗೋ ರೀತಿ ಕೈಯಲ್ಲೇ ನೀಟಾಗಿ ಕಲಿಸ್ಕೋಬೇಕು. ಸೊ ಇಲ್ಲಿ ನಾವೇನು ಕಾಂದಾ ಬಜ್ಜಿಗೆ ಯೂಶ್ವಲಿ ಕಾರ್ನ್ಫ್ಲೋರ್ ಹಾಕಲ್ಲ, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಲ್ಲ. ಅದು ಬಿಟ್ಟರೆ ಇನ್ನು ಎಲ್ಲದನ್ನು ಹಾಕಿ ಹಾಕ್ತೀವಿ. ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಆಮೇಲೆ ಬಿಸಿ ಕಾದಿದ್ದ ಎಣ್ಣೆ ಹಾಕ್ತೀವಲ್ವ, ಇಲ್ಲ ಅದೊಂದು ಹಾಕೋದಿಲ್ಲ. ಅದು ಬಿಟ್ಟರೆ ಸೇಮ್ ಆ್ಯಸ್ it is ನೀವು ಈರುಳ್ಳಿ ಕಾಂದಾ ಬಜ್ಜಿ ಹೇಗೆ ಮಾಡ್ತೀರಲ್ಲ ಹಾಗೇ ಇರುತ್ತೆ. ಸೊ ಒಂದಿನ ನನಗೆ ಬೇರೆ ಕಾಂದಾ ಬಜ್ಜಿ ತಿನ್ನಬೇಕಾದ್ರೆ ಅನ್ನಿಸ್ತು, ಯಾಕೆ ಇದನ್ನು ಗೋಬಿ ರೀತಿ ಟ್ರೈ ಮಾಡಬಾರ್ದು ಅಂತ. ಮಾಡಿ ನೋಡಿದ್ವಿ, ತುಂಬ ಟೇಸ್ಟಾಗಿತ್ತು, ಅದಕ್ಕೆ ನಿಮಗೆ ತೋರಿಸ್ತಾ ಇದ್ದೀನಿ. ಆಮೇಲೆ ಇಲ್ಲಿ ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲಾನ ಆ್ಯಡ್ ಮಾಡಿದ್ದೀನಿ. ಫ್ರೆಂಡ್ಸ್, ಗರಂ ಮಸಾಲ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಆ ಘಮ ಫ್ಲೇವರ್ ತುಂಬ ಚೆನ್ನಾಗಿ ಕೊಡುತ್ತೆ. ಯೂಶ್ವಲಿ ಈ ಮದುವೆ ಮನೆಗಳಲ್ಲೆಲ್ಲ ಹಾಕ್ತಾರಲ್ವ, ಮಾಡ್ತಾರಲ್ವ ಗೋಬಿ, ಸೊ ಅದರಲ್ಲಿ ಹಾಕಿ ಹಾಕಿರ್ತಾರೆ. ನೀರನ್ನ ಮಾತ್ರ ನೋಡಿ ಕಲಿಸ್ತಾ ಬನ್ನಿ. ನಾನು ನಿಮಗೆ ಹದ ತೋರಿಸ್ತೀನಿ. ಈರುಳ್ಳಿ ನಾವು ಕಾಂದ ಬಜ್ಜಿ ರೀತಿಯಲ್ಲಿ ಹೆಚ್ಕೊಂಡಿರೋದ್ರಿಂದ ಬೇಗ ಹಿಟ್ಟಿನ ಜೊತೆ ಹೊಂದ್ಗೂಡಲ್ಲ. ಸೊ ಹಾಗಾಗಿ ಹಾಗಂತ ಜಾಸ್ತಿ ನೀರು ಹಾಕ್ಬಿಟ್ರೆ ಏನಾಗುತ್ತೆ, ಅದೊಂಥರ ನೀರು ನೀರು ಅಂದರೆ ಗಂಜಿ ಥರ ಆಗ್ಬಿಡುತ್ತಲ್ವ. ಸೊ ಬೇಡ, ಸ್ವಲ್ಪ ಸ್ವಲ್ಪನೇ ನೀರು ಹಾಕೋಂತ ಕಲಿಸ್ತಾ ಬನ್ನಿ. ಇನ್ ಕೇಸ್ ನಿಮಗೇನಾದರೂ ಹಿಟ್ಟು ಹೊಂದುಗೂಡ್ತಾ ಇಲ್ಲ ಅಂತ ಅನಿಸಿದ್ರೆ ಮೇಲೆ ಇನ್ನೊಂದು ಸ್ವಲ್ಪ ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟನ್ನ ಹಾಕ್ಕೋಬೋದು. ನನಗಿಲ್ಲಿ ಸ್ವಲ್ಪ ಅನ್ನಿಸ್ತು ಇನ್ನೊಂದು ಸ್ವಲ್ಪ ಹಿಟ್ಟು ಬೇಕು, ಆವಾಗ ಈರುಳ್ಳಿಗೆ ಕೂಡು ಬರುತ್ತೆ ಅಂತ. ಇಲ್ಲಿ ನೋಡಿ, ಸ್ವಲ್ಪ ನಾನು ಹಿಟ್ಟು ಕಟ್ಟಿ ನೋಡಿದ್ರೆ ಮುಟ್ಟಿಗೆ ಕಟ್ಟಬೇಕಾಯ್ತು, ಹಾಗೆ ಸುಮ್ಮನೆ ಬಿಡ್ಲಿಕ್ಕೆ ಹೋದರೆ ಬರಲಿಲ್ಲ. ಹಾಗಾಗಿ ನಾನೇನು ಮಾಡಿದೆ, ಮತ್ತೆ ಇನ್ನೊಂದು ಸ್ವಲ್ಪ ಕಡಲೆ ಹಿಟ್ಟು ಮತ್ತು ಇನ್ನೊಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನ ಆ್ಯಡ್ ಮಾಡಿದೆ. ಅಕ್ಕಿ ಹಿಟ್ಟು ಏನಕ್ಕೆ ಅಂದರೆ ಕಡಲೆ ಹಿಟ್ಟು ಹಾಕಿರೋದ್ರಿಂದ ಇನ್ನೊಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿದ್ರೆ ಸ್ವಲ್ಪ ಕ್ರಿಸ್ಪಿನೆಸ್ ಬರುತ್ತೆ ಅಂತ. ಕಡಲೆ ಹಿಟ್ಟು ಸುಮಾರು ಒಂದು ಅರ್ಧದಿಂದ ಮುಕ್ಕಾಲು ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟನ್ನ ಆ್ಯಡ್ ಮಾಡಿದ್ದೀನಿ. ಹಾಗೆ ಅಕ್ಕಿ ಹಿಟ್ಟನ್ನ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನ ಆ್ಯಡ್ ಮಾಡಿದ್ದೀನಿ. ಹಾಂ, ಏನು ಹೇಳ್ತಿದ್ದೆ? ಸೊ ಇದನ್ನು ಒಂದಿನ ಟೇಸ್ಟ್ ಮಾಡ್ತಿದ್ದೆ, ತುಂಬ ಚೆನ್ನಾಗಿ ಅನ್ನಿಸ್ತು. ಇದನ್ನು ಗೋಬಿ ರೀತಿ ಮಾಡಿ ನೋಡೋಣವಾ ಅಂತ ಅನ್ನಿಸ್ತು. ಸೊ ಗೋಬಿ ರೀತಿಯಲ್ಲಿ ಮಾಡಿದೆ, ಮನೇಲಿ ಎಲ್ಲರಿಗೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಮನೇಲಿ ಏನೂ ಇಲ್ಲ, ಗೋಬಿ ಇಲ್ಲ, ಕ್ಯಾಬೇಜ್ ಇಲ್ಲ, ಎಷ್ಟೋ ಜನಕ್ಕೆ ಅದು ಅಲರ್ಜಿ ಕೂಡ ಇರುತ್ತಲ್ವ. ಸೊ ಹೇಗೆ ಏನು ಅನ್ಬೇಕಾದ್ರೆ ಖಂಡಿತ ನೀವು ಈ ರೀತಿ ಮಾಡ್ಕೊಂಡು ತಿನ್ಬೋದು. ನಿಮಗೇನು ಡಿಫ್ರೆನ್ಸ್ ಅಂತ ಅನಿಸೋದೇ ಇಲ್ಲ, ಅಷ್ಟು ಟೇಸ್ಟಿಯಾಗಿ ಬರುತ್ತೆ ಮಾತ್ರ. ಆದರೆ ಈ ಉಪ್ಪು ಖಾರ ಎಲ್ಲ ನೋಡಿ ಹಾಕ್ಕೊಂಡ್ರೆ ಏಕ್ದಮ್ ಸೂಪರಾಗಿರುತ್ತೆ. ಸೊ ನೋಡಿ, ಈ ಹದಕ್ಕೆ ಬಂದರೆ ಸಾಕು. ಎಸ್, ಪರ್ಫೆಕ್ಟಾಗಿ ನೀವು ಬಜ್ಜಿ ಬಿಡಬೇಕಾದ್ರೆ ಯಾವ ರೀತಿ ಇರುತ್ತೋ ಅಷ್ಟಿದ್ರೆ ಸಾಕು. ಈ ಕಡೆ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೆ ನಾನು ಆಲ್ರೆಡಿ. ಎಣ್ಣೆ ಚೆನ್ನಾಗಿ ಕಾಯಬೇಕು. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ನೀವು ಬೋಂಡ ಬಿಡ್ತಾ ಬಂದರೆ ಪರ್ಫೆಕ್ಟಾಗಿರುತ್ತೆ. ಸೊ ಇಲ್ಲಿ ನಾನು ಫಸ್ಟ್ ಒಂದು ಟೆಸ್ಟಿಂಗ್ ಅಂತ ಸ್ವಲ್ಪ ಬಿಟ್ಟಿದ್ದೀನಿ. ನೋಡಿದ್ರ ಎಣ್ಣೆ ಸಖತ್ತಾಗಿ ಕಾದಿತ್ತು ಮಾತ್ರ.
ಎಣ್ಣೆಯಲ್ಲಿ ಒಂದೊಂದೇ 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 ಬಿಡ್ತಾ ಬಂದರೆ ಅದು ಒಳ್ಳೆ ಗೋಲ್ಡನ್ ಬ್ರೌನ್ ಆಗೋ ರೀತಿಯಲ್ಲಿ ಇದ್ದರೆ ಸಾಕು, ಚೆನ್ನಾಗಾಗುತ್ತೆ. ಸೊ ಫಸ್ಟು ನಾನು ಏನಕ್ಕೆ ಒಂದೇ ಸಿಂಗಲ್ ಕರಿತೀನಿ, ಯಾವಾಗಲೂ ಅಷ್ಟೇ, ನಾನು ಯಾವುದೇ ಥರ ಬಜ್ಜಿ ಮಾಡಿದ್ರು ಬೋಂಡ ಮಾಡಿದ್ರು ಸಿಂಗಲ್ ಕರೆದು ಏನಕ್ಕೆ ನೋಡ್ತೀನಿ ಅಂತಂದರೆ, ಒಂದೊಂದ್ಸಲ ಉಪ್ಪು ಜಾಸ್ತಿ ಆಗಿರುತ್ತೆ, ಖಾರ ಜಾಸ್ತಿ ಆಗಿರುತ್ತೆ, ಇಲ್ಲ ಉಪ್ಪೇ ಆಗಿರಲ್ಲ. ಆಮೇಲೆ ಈ ಬಜ್ಜಿಗಳು ಹೆಂಗೆ ಅಂದರೆ ಬಿಸಿ ಇದ್ದಾಗ ಟೇಸ್ಟ್ ಒಂಥರ ಇರುತ್ತೆ, ಆರದ್ಮೇಲೆ ಒಂಥರ ಟೇಸ್ಟ್ ಜಾಸ್ತಿ ಅನಿಸ್ಬಿಡುತ್ತೆ. ಅಂದರೆ ಉಪ್ಪೇನಾದರೂ ಇದ್ದರೆ ಜಾಸ್ತಿ ಅನಿಸುತ್ತೆ. ಸೊ ಅದಕ್ಕೆ ಒಂದು ಸ್ವಲ್ಪ ಟ್ರಯಲ್ ಚೆನ್ನಾಗಿ ಬಂತು ಅಂದಮೇಲೆ, ಎಲ್ಲ ಪರ್ಫೆಕ್ಟ್ ಇದೆ ಅಂದಮೇಲೆ ಮೆಲ್ಲಕ್ಕೆ ನಾನು ಬಿಡ್ತಾ ಹೋಗ್ತೀನಿ. ಯಾವುದೇ ರೀತಿ ನೀವು ಉಂಡೆ ಕಟ್ಟೋ ಅವಶ್ಯಕತೆ ಇಲ್ಲ, ಏನೂ ಇಲ್ಲ. ಈರುಳ್ಳಿಗೆ ಚೆನ್ನಾಗಿ ಹಿಟ್ಟು ಹತ್ತಿದೆ ಅಂತ ನಿಮ್ಗೆ ಅನಿಸಿದ್ರೆ ಸಾಕು, ಸುಮ್ಮನೆ ಕ್ಯಾಶುವಲಾಗಿ ಒಂದಿಷ್ಟಿಷ್ಟು ಸ್ವಲ್ಪ ಸ್ವಲ್ಪ ಒಂದು ಗೋಬಿ ಅಂದಾಜು ನಿಮಗಿರುತ್ತಲ್ವ, ಸೊ ಅಷ್ಟಷ್ಟನ್ನೇ ನಾವಿಲ್ಲಿ ಬೋಂಡ ರೀತಿ ಬಿಡ್ತಾ ಬಂದರೆ ಸಾಕು. ಯೂಶ್ವಲಿ ಕಾಂದಾ ಬಜ್ಜಿ ಅಂದರೆ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಬಿಡ್ತಾರೆ ಅಥವಾ ಉದುರು ಉದುರಾಗಿ ಬಿಡ್ತಾರೆ. ಆಲೂ ಬೋಂಡ ಶೇಪಲ್ಲಿ ಸ್ವಲ್ಪ ದೊಡ್ಡದಾಗಿ ಮಾಡುವಂಥದ್ದು ಇರುತ್ತೆ. ಬಟ್ ಇಲ್ಲಿ ಗೋಬಿಗೋಸ್ಕರ ಮಾಡ್ತಿರೋದ್ರಿಂದ ನಾನು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಬಿಡ್ತಾ ಇದ್ದೀನಿ. ಮತ್ತು ಇದು ತುಂಬ ಬೇಗನೆ ಬಾಯ್ಲ್ ಆಗುತ್ತೆ ಕೂಡ, ಈರುಳ್ಳಿ ಅಲ್ವಾ, ಹಾಗಾಗಿ ಸ್ವಲ್ಪ ಬೇಗನೆ ಬಾಯ್ಲ್ ಆಗುತ್ತೆ. ಆದಷ್ಟು ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಮಾಡೋದ್ರಿಂದ ಒಳ್ಳೆಯದು. ಸೊ ನಿಮಗೆ ಇಲ್ಲಿ ಏನು ಬಬಲ್ಸ್ ಬರ್ತಾ ಇದೆ, ಗುಳ್ಳೆಗಳೇನು ಬರ್ತಾ ಇದೆ, ಆ ಗುಳ್ಳೆ ಕಡಿಮೆ ಆಗೋ ತನಕನೂ, ಆ ಬಬಲ್ಸ್ ಕಡಿಮೆ ಆಗೋ ತನಕನೂ ನೀವೇನು ಮಾಡಬೇಕು, ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಕಲರ್ ನೋಡ್ತಾ ಇದ್ದೀರಲ್ವ, ಎಷ್ಟು ಚೆನ್ನಾಗಿ ಕಲರ್ ಬರುತ್ತೆ ಅಂದರೆ, ಯಾವುದೇ ರೀತಿ ನಾನು ಇಲ್ಲಿ ಕಲರ್ನ ಆ್ಯಡ್ ಮಾಡಿಲ್ಲ, ಆದರೂ ತುಂಬ ಚೆನ್ನಾಗಿ ಕಲರ್ ಮಾತ್ರ ಬರುತ್ತೆ. ಆದಷ್ಟು ನೀವು ಸಿಮ್ಮಲ್ಲಿ ಅಂದರೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಕರ್ಕೊಂಡ್ರೆ ಏನಾಗುತ್ತೆ, ಒಳಗೆಲ್ಲ ಹಿಟ್ಟು ಚೆನ್ನಾಗಿ ಬೆಂದಿರುತ್ತೆ, ತುಂಬ ಟೇಸ್ಟಿಯಾಗಿ ಕ್ರಿಸ್ಪಿಯಾಗಿ ಅನಿಸುತ್ತೆ. ಡೆಫಿನೆಟ್ಲಿ ಇದು ಅಕ್ಕಿ ಹಿಟ್ಟು ಹಾಕಿರೋದ್ರಿಂದ ತುಂಬ ಕ್ರಿಸ್ಪಿನೆಸ್ ಬರುತ್ತೆ, ತಿನ್ನಲಿಕ್ಕೂ ತುಂಬ ಟೇಸ್ಟಿ ಅನಿಸುತ್ತೆ. ಸೊ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿಕೊಂಡು ನಾನು ಈ ಕಡೆ ಎತ್ತಿಟ್ಕೊತಾ ಇದ್ದೀನಿ. ಸುಮಾರು ನಾನಿಲ್ಲಿ ಒಂದು ಮೂರು ಹಾಫ್ ಪ್ಲೇಟ್ ಅಂತ ಹೇಳ್ಬೋದು. ಹೊರಗಡೆ ನೀವೇನಾದರೂ ಗೋಬಿ ತಗೊಂಡ್ರೆ ಒಂದು ಮೂರು ಹಾಫ್ ಪ್ಲೇಟ್ ಆದರೆ ಎಷ್ಟಾಗುತ್ತೋ ಅಷ್ಟಾಗಿತ್ತು. ಒಂದು ನಾಲ್ಕು ಈರುಳ್ಳಿಗೆ ಸಾಕು. ನಮ್ಮ ಮನೇಲಿ ಮೂರೇ ಜನ ಇರೋದ್ರಿಂದ ನಮಗೆ ಎನಫ್, ಮಸ್ತಾಯಿತು. ಸೊ ಗೋಬಿ ಇನ್ನೊಂದು ಏನಾದರೂ ತುಂಬ ಜಾಸ್ತಿ ತಿನ್ನಲಿಕ್ಕೂ ಆಗಲ್ಲ ಅಲ್ವಾ, ಅರ್ಧ ಪ್ಲೇಟಿಗೆ ಓಕೆ ಅನಿಸುತ್ತೆ, ಹಾಫ್ ಪ್ಲೇಟಿಗೆ. ಈಗೆಲ್ಲ half plate maybe forty rupees ಆಗಿದೆ ಅನಿಸುತ್ತೆ, ಫಾರ್ಟಿನ ತರ್ಟಿ ಫೈವ್ ಹ್ಞೂ ಹ್ಞೂ ಗೊತ್ತಿಲ್ಲ, ಆಗಿರ್ಬೋದು, ಮ್ಯಾಕ್ಸಿಮಮ್ ಫಾರ್ಟಿ ರುಪೀಸ್. ಯಾಕಂದರೆ ಫುಲ್ ಪ್ಲೇಟು ನೀವು ರೋಡ್ ಸೈಡಲ್ಲಿ ತಿಂದ್ರೇ ಏಯ್ಟಿ ನೈಂಟಿ ಅಂತಾರೆ, ಇನ್ನು ಹೋಟೆಲ್ ಗಿಟೆಲ್ಗೆ ಹೋದರೆ hundred and twenty hundred and fifty ಅಂತಾರೆ. ಅದ್ರ ಬದಲು ತುಂಬ ಈಸಿ ಸಿಂಪಲಾಗಿ ನಾವೇ ಮಾಡ್ಕೋಬೋದಲ್ವ. ಸೊ ಈ ಥರ ನಾನೆಲ್ಲ ಬೋಂಡಗಳನ್ನ ಫಸ್ಟು ಕರೆದಿಟ್ಕೊಂಡಿದ್ದೀನಿ. ಈಗ ಅದೇ ಬಾಣಲಿಗೆನೆ ನಾನು ಎಣ್ಣೆ ಎಲ್ಲ ತಕ್ಕೊಂಡು ಸ್ವಲ್ಪ ಎಣ್ಣೆ, ಅಂದರೆ ಈಗ ಆಲ್ರೆಡಿ ನಾವು ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡಿರೋದ್ರಿಂದ ಎಣ್ಣೆ ಬೇಗ ಜಾಸ್ತಿ ಕುಡಿದ್ಬಿಡುತ್ತೆ. ಹಾಗಾಗಿ ಒಂದು ಮೊಸರಿನ ಚಮಚದಿಂದ ಒಂದು ಅರ್ಧ ಚಮಚದಷ್ಟು ಎಣ್ಣೆ ಹಾಕಿ, ಆ ಎಣ್ಣೆ ಆಲ್ರೆಡಿ ಬಿಸಿ ಇರುತ್ತಲ್ವ, ಅದೇ ಕರೆದಿರೋ ಎಣ್ಣೆ ಹಾಕಿರೋದ್ರಿಂದ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಉಳಿಸ್ಕೊಂಡಿದ್ದೆ ಅಲ್ವಾ ನಾನು ಈರುಳ್ಳಿ, ಅದರಲ್ಲಿ ಅರ್ಧ ಈರುಳ್ಳಿನ ಹಾಕಿದ್ದೀನಿ. ಇನ್ನೂ ಒಂದು ಸ್ವಲ್ಪ ಈರುಳ್ಳಿನ ಉಳಿಸ್ಕೊಂಡಿದ್ದೀನಿ. ಯಾಕೆ ಅಂತ ಗೊತ್ತಾಯ್ತಾ? ಹ್ಞೂ ಆಲ್ಮೋಸ್ಟ್ ಅಲ್ಲಿ ಗೊತ್ತಾಗಿರುತ್ತೆ, ಹೇಳ್ತೀನಿ ಮುಂದೆ. Then ಒಂದು ಅರ್ಧ ಕ್ಯಾಪ್ಸಿಕಮ್ ಏನು ಹೆಚ್ಕೊಂಡಿದ್ದೆ ಅದು, ಮತ್ತು ಎರಡು ಹಸಿಮೆಣ್ಸಿನ್ಕಾಯಿ ಏನು ಹೆಚ್ಕೊಂಡಿದ್ದೆ ಅದನ್ನೆಲ್ಲದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಇಲ್ಲಿ ಕ್ಯಾಪ್ಸಿಕಮ್ ಬಂದು ಆಪ್ಷನಲ್ಸ್, ನಿಮಗೆ ಬೇಕಾದರೆ ಹಾಕ್ಕೋಬೋದು, ಬೇಡ ಅಂದರೆ ಬಿಡ್ಬೋದು. ಬಟ್ ಆ ಫ್ರಾಗ್ನೆನ್ಸು, ಆ ಟೇಸ್ಟಿಗೆ ಕ್ಯಾಪ್ಸಿಕಮ್ ತುಂಬ ಎನ್ಹ್ಯಾನ್ಸ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಯೂಶ್ವಲಿ ಹಾಕ್ತಾರೆ ಕೆಲವು ಕಡೆ, ಕೆಲವು ಕಡೆ ಹಾಕೋದಿಲ್ಲ. ಬಟ್ ಒಂದು ಸಲ ಹಾಕಿ ಟ್ರೈ ಮಾಡಿ, ಸಖತ್ತಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು, ಆಲ್ರೆಡಿ ನಾನು ಬೋಂಡಾಗೆ ಉಪ್ಪು ಹಾಕಿರೋದ್ರಿಂದ ಇಲ್ಲಿ ಸ್ವಲ್ಪ ನೋಡಿ ಹಾಕ್ಕೊಳ್ಳಿ, ತುಂಬ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ. ಇನ್ ಕೇಸ್ ಮಸಾಲೆಗೆ ಮತ್ತೆ ಉಪ್ಪು ಬೇಕು ಅನಿಸಿದ್ರೆ ಖಂಡಿತ ನೀವು ಆಮೇಲೆ ಮತ್ತೆ ಹಾಕ್ಕೋಬೋದಲ್ವ, ಒಂದೇ ಸಲ ಜಾಸ್ತಿ ಹಾಕೋದು ಬೇಡ. ಸೊ ಒಂದು ಅರ್ಧ ಚಮಚಷ್ಟು ಉಪ್ಪು ಹಾಕಿದ್ದೀನಿ. ಅದು ಒಂದು ಸೆವೆಂಟಿ ಪರ್ಸೆಂಟ್ ಫ್ರೈ ಆಗಿದೆ ಅಂದಮೇಲೆ ಟೊಮೆಟೊ ಕೆಚಪ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಇಲ್ಲಿ ಸ್ಪೂನ್ ಲೆಕ್ಕದಲ್ಲಿ ಹೇಳ್ಬೋದು ಅಂತಂದರೆ ಒಂದು ಹತ್ತರಿಂದ ಹದಿನೈದು ಸ್ಪೂನಷ್ಟು ಟೊಮೆಟೊ ಕೆಚಪ್ಪು, ಒಂದು ನಾಲ್ಕು ಸ್ಪೂನಷ್ಟು ಚಿಲ್ಲಿ ಸಾಸ್ ಹಾಕಿದ್ದೀನಿ. ಚಿಲ್ಲಿ ಸಾಸ್ ಒಂದು ಸ್ವಲ್ಪ ನಿಮಗೆ ಖಾರಕ್ಕೆ ರುಚಿ ಕೊಡುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ಡಾರ್ಕ್ ಸೋಯಾ ಸಾಸ್ ಒಂದು ಟೇಬಲ್ ಸ್ಪೂನಷ್ಟು ಡಾರ್ಕ್ ಸೋಯಾ ಸಾಸ್ನ ಹಾಕಿದ್ದೀನಿ. Then ನಾನಿಲ್ಲಿ ಒನ್ ಟೇಬಲ್ ಸ್ಪೂನಷ್ಟು ವಿನಿಗರ್ ಹಾಕಿದ್ದೀನಿ. ಸೊ ನಿಮಗೆ ಇನ್ ಕೇಸ್ ಏನಾದರೂ ವಿನಿಗರ್ ಇಷ್ಟ ಇಲ್ಲ, ಅದು ಅಷ್ಟೊಂದು ಟೇಸ್ಟ್ ಅನಿಸಲ್ಲ ಅಂದರೆ ನೀವು ನಿಂಬೆ ಹಣ್ಣು ಕೂಡ ಹಾಕ್ಕೋಬೋದು. ಬಟ್ ಇದೆಲ್ಲ ಸ್ವಲ್ಪ ಇದೇ ಒಂಥರ ಟ್ಯಾಂಗಿ ಟ್ಯಾಂಗಿ ಟೇಸ್ಟ್ ಬರಬೇಕು ಅಂತಂದರೆ ವಿನಿಗರ್ ಚೆನ್ನಾಗಿರುತ್ತೆ ಅಂತ ಹಾಕಿರ್ತೀನಿ. ಇಲ್ಲಿ ನಾನು ಟೊಮೆಟೊ ಚಿಲ್ಲಿ ಸಾಸ್ನ ಯೂಸ್ ಮಾಡ್ತಾ ಇಲ್ಲ. ಇನ್ ಕೇಸ್ ನಿಮಗೆ ಖಾರ ಜಾಸ್ತಿ ಇಷ್ಟಪಡೋರು ಒಂದು ಎರಡು ಟೇಬಲ್ ಸ್ಪೂನಷ್ಟು ಟೊಮೆಟೊ ಚಿಲ್ಲಿ ಸಾಸ್ ಕೂಡ ಯೂಸ್ ಮಾಡ್ಬೋದು. ಇದು ಚೆನ್ನಾಗಿ ಬಾಯ್ಲ್ ಆಗಬೇಕು. ಆ ಸಾಸ್ ಎಲ್ಲ ಚೆನ್ನಾಗಿ ಒಂಥರ ಹಸಿ ವಾಸನೆ ಅಂತ ಏನು ಬರಬಾರ್ದು, ಆ ರೀತಿಯಲ್ಲಿ ಅಟ್ಲೀಸ್ಟ್ ಮಿನಿಮಮ್ ಒಂದು ಎರಡು ನಿಮಿಷ ಆದರೂ ಬಾಯ್ಲ್ ಆದಮೇಲೆ ರುಚಿಗೆ ತಕ್ಕಷ್ಟು ಖಾರದ ಪುಡಿ ಹಾಕ್ಕೊಳ್ಳಿ. ಮಕ್ಕಳು ತಿನ್ನೋದಾದರೆ ಖಾರದ ಅವಶ್ಯಕತೆ ಬರೋದಿಲ್ಲ. ಆಮೇಲೆ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕಿರ್ತೀವಲ್ವ, ನೋಡಿ ಹಾಕ್ಕೊಳ್ಳಿ. ಒಂದು ಕಾಲು ಚಮಚದಷ್ಟು ಗರಂ ಮಸಾಲವನ್ನು ನಾನಿಲ್ಲಿ ಆ್ಯಡ್ ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಮಾತ್ರ ಟೇಸ್ಟು. ಒಂದು ಎರಡು ಒಂದು ಮೂರು ಟೇಬಲ್ ಸ್ಪೂನಷ್ಟು ನೀರನ್ನು ಆ್ಯಡ್ ಮಾಡಿದ್ದೀನಿ. ನೀರು ಕೂಡ ಆಪ್ಷನಲ್, ನಿಮಗೆ ಬೇಕಾದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಬಿಡಿ. ಬಟ್ ಇಲ್ಲಿ ನಾನು ಯೂಸ್ ಮಾಡಿರೋ ಸಾಸ್ ತುಂಬ ತಿಕ್ಕಾಗಿತ್ತು, ಹಾಗಾಗಿ ನಾನಿಲ್ಲಿ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿದ್ದೀನಿ. ಕೆಲವರು ಗೋಬಿ ಸಾಸ್ನ ಮನೆಯಲ್ಲೇ ಮಾಡ್ಕೊತಾರೆ, ಅದು ನಿಮ್ಮ ಆಪ್ಷನಲ್ಸ್, ಮನೆಯಲ್ಲೇ ಮಾಡ್ಕೊಳ್ಳೋದಾದರೆ ಮಾಡ್ಕೋಬೋದು. ಬಟ್ ನಾನು ಇಲ್ಲೆಲ್ಲ ರೆಡಿಮೇಡನ್ನೇ ಹಾಕಿದ್ದೀನಿ. ಒಂದು ಹಿಡಿಯಷ್ಟು ಚೆನ್ನಾಗಿ ಸಣ್ಣದಾಗಿ ತೊಳೆದು ಹೆಚ್ಚಿರುವಂಥ ಕೊತ್ತಂಬರಿಯನ್ನು ನಾನು ಹಾಕಿದ್ದೀನಿ. ಸೊ ಈ ಕೊತ್ತಂಬರಿ ಬಿದ್ರೇ ಎಂಥದೇ ಅಡುಗೆ ಆಗಲಿ ರುಚಿ ಜಾಸ್ತಿ ಅಂತಲೇ ಅನ್ಬೋದು ಅಲ್ವಾ. ಸೊ ಇದೊಂದು ಎರಡು ನಿಮಿಷ ಚೆನ್ನಾಗಿ ಬಾಯ್ಲ್ ಆಗಬೇಕು ಕೊತ್ತಂಬರಿದು, ಆಮೇಲೆ ಎಲ್ಲ ಸಾಸು ಪ್ರತಿಯೊಂದು ಚೆನ್ನಾಗಿ ಕುದ್ಮೇಲೆ ನಾವು ಫ್ರೈ ಮಾಡಿ ಇಟ್ಕೊಂಡಿರುವಂಥ ಗೋಬಿನ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಮುಗೀತು. ದಿಢೀರನ್ಗೆ ಮನೇಲಿ ಏನೂ ಇಂಗ್ರೀಡಿಯೆಂಟ್ಸ್ ಇಲ್ಲಪ್ಪ ಅಂದರೆ, ಮೇನ್ ಐಟಮ್ ಮಾಡಲಿಕ್ಕೆ ಗೋಬಿ ಮಾಡಲಿಕ್ಕೆ ಅಂತಲೇ ಏನೂ ಇಲ್ಲ ಅಂದರೆ ಈ ರೀತಿಯಾಗಿ ನೀವು ಖಂಡಿತ ಟ್ರೈ ಮಾಡ್ಬೋದು. ಮಾಡ್ತೀರಾ ಅಲ್ವಾ? ರುಚಿ ಮಾತ್ರ ನಿಮಗೆ ನಿಜವಾಗ್ಲೂ ಐಡೆಂಟಿಫೈ ಮಾಡಲಿಕ್ಕೆ ಆಗಲ್ಲ. ನೀವು ಸಡನ್ನಾಗಿ ಯಾರಾದರೂ ಗೆಸ್ಟ್ ಬಂದರೆ ಇದನ್ನು ಮಾಡಿಕೊಟ್ರೆ, ಓ ಇದೆಲ್ಲಿತ್ತು, ಸಡನ್ನಾಗಿ ಮಾಡಿದ್ದೀರಾ ಅಲ್ವಾ ಅಂತ ಏನಾದರೂ ಅಂದರೆ, ಇದು ಯಾವುದರಿಂದ ಮಾಡಿದ್ದೀರಾ ಅಂತ ಖಂಡಿತ ಕೇಳ್ತಾರೆ. ಅಷ್ಟು ಟೇಸ್ಟಾಗಿರುತ್ತೆ. ವಾವ್, ಇಲ್ಲಿ ನೋಡ್ತಾ ಇದ್ದೀರಾ ಕಲರ್ ಹೇಗಿದೆ, ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಸೇಮ್ ಸ್ಟ್ರೀಟ್ ಸ್ಟೈಲ್ ಅಂತಲೇ ಹೇಳ್ಬೋದು. ಟೇಸ್ಟ್ ಕೂಡ ಅಷ್ಟೇ ಸಖತ್ತಾಗಿರುತ್ತೆ ಮಾತ್ರ. ಮಿಸ್ ಮಾಡದೆ ಟ್ರೈ ಮಾಡಿ. ಯಾರೆಲ್ಲ ಗೋಬಿ ಲವರ್ಸ್ ಇದ್ರೋ ಖಂಡಿತ ಈ ಮಂಚೂರಿಯನ್ ನಿಮಗೆ ತುಂಬಾ ಇಷ್ಟ ಆಗುತ್ತೆ ಅಂತಲೇ ಹೇಳ್ತೀನಿ. ಸೊ ಇದು ನಾನು ಆಗಲೇ ಹೇಳ್ದಂಗೆ ಒಂದು ಮೂರು ಹಾಫ್ ಪ್ಲೇಟ್ ಲೆಕ್ಕಕ್ಕಾಗಿತ್ತು ಅಂತ ಹೇಳಿದ್ದೆ ಅಲ್ವಾ. ಸೊ ಈಗ ಪ್ಲೇಟಿಗೆ ಸರ್ವ್ ಮಾಡ್ತಾ ಇದ್ದೀನಿ. ಸಾಕು, ಇಷ್ಟಿಷ್ಟಾದರೆ ಮ್ಯಾಕ್ಸಿಮಮ್ ಅನಿಸುತ್ತೆ ನಮಗೆ. ಸೊ ಒಂಥರ ಈವ್ನಿಂಗ್ ಸ್ನ್ಯಾಕ್ಸ್ ಟೈಮಲ್ಲಿ ಮಕ್ಳಿಗೆ ಮಾಡಿಕೊಡ್ಬೋದು, ಅಥವಾ ಟೀ ಜೊತೆ ನೀವು ಒಂದು ಸ್ವಲ್ಪ ಗೋಬಿ ಥರ ತಿಂದ್ಬಿಟ್ಟು ಆಮೇಲೆ ಟೀನ ಕುಡಿಬೋದು. ಸೊ ಟ್ರೈ ಮಾಡ್ತೀರಾ ಅಂದ್ಕೊತೀನಿ. ರೆಸಿಪಿ ಹೇಗಿತ್ತು, ಇಷ್ಟ ಆಯಿತಾ ಅಂತ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮಗೆ ಇಷ್ಟ ಆದರೆ, ನೀವು ಟ್ರೈ ಮಾಡಿದರೆ ಇದನ್ನು ವೀಡಿಯೋನ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ಈ ವಿಡಿಯೋನ ತಲುಪಿಸಿ ಅಂತ ಕೇಳ್ಕೊತೀನಿ. ಆದಷ್ಟು ಖಂಡಿತವಾಗ್ಲೂ ಅಟ್ಲೀಸ್ಟ್ ವೀಕ್ಲಿ ಒನ್ಸ್ ಆದರೂ ನಾನು ವೀಡಿಯೋನ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಮತ್ತೆ ಸಿಗ್ತೀನಿ ಹೊಸ ರೆಸಿಪಿ ಜೊತೆ, ಹೊಸ ಕಂಟೆಂಟ್ ಜೊತೆ. ಅಲ್ಲಿ ತನಕ ವೇಟ್ ಮಾಡ್ತಾಯಿರಿ. ಇಷ್ಟೊಂದು ದಿನ ಡಿಲೇ ಮಾಡೋದಕ್ಕೆ ಸೋ ಸಾರಿ ಫಾರ್ that. ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.